ನಿಮ್ಮ ಮೊದಲನೇ ಪ್ರಶ್ನೆ, ಯಾವ ವಿಟಮಿನ್ ಗಾಯವನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ? Options A vitamin C, B vitamin D, C vitamin A, D vitamin K. ಈ ಪ್ರಶ್ನೆಗೆ ಸರಿ ಉತ್ತರ option A vitamin C. Vitamin C ಗಾಯವನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಎರಡನೇ ಪ್ರಶ್ನೆ, ಯಾವ ದೇಶ ದೂರದರ್ಶನವನ್ನು ಕಂಡುಹಿಡಿದಿದೆ? Options A China, B Brazil, C Bharat, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಬ್ರೆಜಿಲ್. ಬ್ರೆಜಿಲ್ ದೇಶವು ದೂರದರ್ಶನವನ್ನು ಕಂಡುಹಿಡಿದಿದೆ. ನಿಮ್ಮ ಮೂರನೇ ಪ್ರಶ್ನೆ, ಕೆಂಪುಕೋಟೆಯನ್ನು ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಯಿತು? ಆಪ್ಷನ್ಸ್ ಎ ಐದು ವರ್ಷಗಳು, ಬಿ ಹತ್ತು ವರ್ಷಗಳು, ಸಿ ಹದಿನಾರು ವರ್ಷಗಳು, ಹನ್ನೆರಡು ವರ್ಷಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಹತ್ತು ವರ್ಷಗಳು. ಕೆಂಪುಕೋಟೆಯನ್ನು ನಿರ್ಮಿಸಲು ಹತ್ತು ವರ್ಷಗಳು ಬೇಕಾಯಿತು. ನಿಮ್ಮ ನಾಲ್ಕನೇ ಪ್ರಶ್ನೆ, ಪಾಕಿಸ್ತಾನದಲ್ಲಿ ಯಾವ ಭಾಷೆ ಮಾತನಾಡುತ್ತಾರೆ? Options A Urdu, B Hindi, C Persian, D English. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಉರ್ದು. ಪಾಕಿಸ್ತಾನದಲ್ಲಿ ಉರ್ದು ಭಾಷೆಯನ್ನು ಮಾತನಾಡುತ್ತಾರೆ. ನಿಮ್ಮ ಐದನೇ ಪ್ರಶ್ನೆ, ಕೆಂಪುಕೋಟೆಯಲ್ಲಿ ಎಷ್ಟು ಕೊಠಡಿಗಳಿವೆ? ಆಪ್ಷನ್ಸ್ ಎ ಎರಡು ಕೊಠಡಿಗಳು, ಬಿ ಐದು ಕೊಠಡಿಗಳು, ಸಿ ಎಂಟು ಕೊಠಡಿಗಳು, ಡಿ ಆರು ಕೊಠಡಿಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಆರು ಕೊಠಡಿಗಳು. ಕೆಂಪು ಕೋಟೆಯಲ್ಲಿ ಆರು ಕೊಠಡಿಗಳಿವೆ. ನಿಮ್ಮ ಆರನೇ ಪ್ರಶ್ನೆ, ಹೆಚ್ಚು ಬಿಸಿ ನೀರು ಕುಡಿಯುವುದರಿಂದ ಯಾವ ಭಾಗ ಹಾಳಾಗುತ್ತದೆ? Options A liver, B kidney, C heart, D ನಾಲಿಗೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ನಾಲಿಗೆ. ಹೆಚ್ಚು ಬಿಸಿ ನೀರು ಕುಡಿಯುವುದರಿಂದ ನಾಲಿಗೆಯು ಹಾಳಾಗುತ್ತದೆ. ನಿಮ್ಮ ಏಳನೇ ಪ್ರಶ್ನೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಲೋಗೋದಲ್ಲಿ ಯಾವ ಪ್ರಾಣಿ ಇದೆ? ಆಪ್ಷನ್ಸ್ ಎ ಸಿಂಹ, ಬಿ ಕರಡಿ, ಸಿ ಹುಲಿ, ಡಿ ಚಿರತೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಹುಲಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಲೋಗೋದಲ್ಲಿ ಹುಲಿ ಇದೆ. ನಿಮ್ಮ ಎಂಟನೇ ಪ್ರಶ್ನೆ, ಯಾವ ದಿನದಂದು ರೈತರ ದಿನವನ್ನು ಆಚರಿಸಲಾಗುತ್ತದೆ? ಆಪ್ಷನ್ಸ್ ಎ ಐದು ಜನವರಿ, ಬಿ ಎಂಟು ಮಾರ್ಚ್, ಸಿ ಹದಿನೈದು ಆಗಸ್ಟ್, ಡಿ ಇಪ್ಪತ್ತ್ಮೂರು ಡಿಸೆಂಬರ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಇಪ್ಪತ್ಮೂರು ಡಿಸೆಂಬರ್. ಇಪ್ಪತ್ಮೂರು ಡಿಸೆಂಬರ್ ದಿನದಂದು ರೈತರ ದಿನವನ್ನು ಆಚರಿಸಲಾಗುತ್ತದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ವಿಶ್ವದ ಅತ್ಯುತ್ತಮ ಆಹಾರ ಯಾವ ದೇಶದಲ್ಲಿ ಲಭ್ಯವಿದೆ? Options A Italy, B Bharat, C Japan, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಇಟಲಿ. ವಿಶ್ವದ ಅತ್ಯುತ್ತಮ ಆಹಾರ ಇಟಲಿ ದೇಶದಲ್ಲಿ ಲಭ್ಯವಿದೆ. ನಿಮ್ಮ ಹತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಆಗ್ರಾದಲ್ಲಿ ಯಾವ ಅದ್ಭುತವಿದೆ? Options A Taj Mahal, B ಕೆಂಪುಕೋಟೆ, C Qutub Minar, D Jantar Mantar.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ತಾಜ್ ಮಹಲ್. ಆಗ್ರಾದಲ್ಲಿ ತಾಜ್ ಮಹಲ್ ಇದೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪುಸ್ತಕ ಯಾವುದು? Options A Mahabharata, B Ramayana, C Bible, D ಸಂವಿಧಾನ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಸಂವಿಧಾನ. ಭಾರತದ ರಾಷ್ಟ್ರೀಯ ಪುಸ್ತಕ ಸಂವಿಧಾನವಾಗಿದೆ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಅಂಧರು ಮಾತ್ರ ಹಳ್ಳಿಯಲ್ಲಿ ವಾಸಿಸುತ್ತಾರೆ? Options A China, B Bharat, C Mexico, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಮೆಕ್ಸಿಕೋ. ಮೆಕ್ಸಿಕೋ ದೇಶದಲ್ಲಿ ಅಂಧರು ಮಾತ್ರ ಹಳ್ಳಿಯಲ್ಲಿ ವಾಸಿಸುತ್ತಾರೆ. ನಿಮ್ಮ ಹದಿಮೂರನೇ ಪ್ರಶ್ನೆ, ಮಹೇಂದ್ರ ಸಿಂಗ್ ಧೋನಿ ಯಾವ ಕ್ರೀಡೆಗೆ ಸಂಬಂಧಿಸಿದವರು? Options A hockey, B tennis, C cricket, D football. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಕ್ರಿಕೆಟ್. ಮಹೇಂದ್ರ ಸಿಂಗ್ ಧೋನಿ ಅವರು ಕ್ರಿಕೆಟ್ ಕ್ರೀಡೆಗೆ ಸಂಬಂಧಿಸಿದವರು. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಯಾವ ದೇಶದಲ್ಲಿ ಒಂದು ಇರುವೆ ಇಲ್ಲ? Options A Russia, B Bharat, C Japan, D Greenland. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಗ್ರೀನ್ಲ್ಯಾಂಡ್. ಗ್ರೀನ್ಲ್ಯಾಂಡ್ ದೇಶದಲ್ಲಿ ಒಂದು ಇರುವೆ ಇಲ್ಲ. ನಿಮ್ಮ ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಜೈಲುಗಳು ಯಾವ ರಾಜ್ಯದಲ್ಲಿವೆ? Options A Mumbai, B Rajasthan, C Karnataka, D Calcutta. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ರಾಜಸ್ಥಾನ. ಭಾರತದಲ್ಲಿ ಅತಿ ಹೆಚ್ಚು ಜೈಲುಗಳು ಇರುವ ರಾಜ್ಯ ರಾಜಸ್ಥಾನವಾಗಿದೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಯಾವ ಮರದ ಮರವು ಹಗುರವಾಗಿದೆ? ಆಪ್ಷನ್ಸ್ ಎ ಮಾವು, ಬಿ ಬೇವು, ಸಿ ಬಾಲ್ಸಾ, ಡಿ ಸೀಬೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಬಾಲ್ಸಾ. ಬಾಲ್ಸ ಮರವು ಹಗುರವಾಗಿದೆ. ನಿಮ್ಮ ಹದಿನೇಳನೇ ಪ್ರಶ್ನೆ, ವಿಶ್ವದ ಅತ್ಯಂತ ಸಂತೋಷದ ದೇಶ ಯಾವುದು? Options A Nepal, B Bharat, C Finland, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಫಿನ್ಲ್ಯಾಂಡ್. ವಿಶ್ವದ ಅತ್ಯಂತ ಸಂತೋಷದ ದೇಶ ಫಿನ್ಲ್ಯಾಂಡ್ ಆಗಿದೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ವಿಮಾನದಲ್ಲಿ ನಾವು ಯಾವ ಹಣ್ಣನ್ನು ತೆಗೆದುಕೊಂಡು ಹೋಗಬಾರದು? ಆಪ್ಷನ್ಸ್ ಎ ಸೇಬು, ಬಿ ದಾಳಿಂಬೆ, ಸಿ ದ್ರಾಕ್ಷಿಗಳು, ಡಿ ತೆಂಗಿನಕಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ತೆಂಗಿನಕಾಯಿ. ವಿಮಾನದಲ್ಲಿ ನಾವು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಬಾರದು. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಸಾಬೂನು ತಯಾರಿಕೆಯಲ್ಲಿ ಯಾವ ಪ್ರಾಣಿಯ ಮಾಂಸವನ್ನು ಬೆರೆಸಲಾಗುತ್ತದೆ? ಆಪ್ಷನ್ಸ್ ಎ ಹಸು, ಬಿ ಹಂದಿ, ಸಿ ನಾಯಿ, ಡಿ ಯಾವುದೂ ಇಲ್ಲ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಯಾವುದೂ ಇಲ್ಲ. ಸಾಬೂನು ತಯಾರಿಕೆಯಲ್ಲಿ ಯಾವ ಪ್ರಾಣಿಯ ಮಾಂಸವನ್ನು ಬೆರೆಸಲಾಗುವುದಿಲ್ಲ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಯಾವ ದೇಶದಲ್ಲಿ ಎರಡು ಮದುವೆಗಳನ್ನು ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ? Options A China, B Bharat, C America, D Iceland.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಐಸ್ಲ್ಯಾಂಡ್. ಐಸ್ಲ್ಯಾಂಡ್ ದೇಶದಲ್ಲಿ ಎರಡು ಮದುವೆಗಳನ್ನು ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಇಲಿಯ ದೇವಾಲಯವಿದೆ? Options A Goa, B Assam, C Kerala, D Rajasthan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ರಾಜಸ್ಥಾನ. ಭಾರತದ ರಾಜಸ್ಥಾನದ ರಾಜ್ಯದಲ್ಲಿ ಇಲಿಯ ದೇವಾಲಯವಿದೆ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಯಾವ ಕಲ್ಲು ನೀರಿನಲ್ಲಿ ಮುಳುಗುವುದಿಲ್ಲ? Options A forest stone, B sand stone, C pumice stone, D marble stone. ಈ ಪ್ರಶ್ನೆಗೆ ಸರಿ ಉತ್ತರ option C pumice stone. Pumice stone ನೀರಿನಲ್ಲಿ ಮುಳುಗುವುದಿಲ್ಲ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಆಡಿನ ಹಾಲು ಕುಡಿಯುವುದರಿಂದ ದೇಹದ ಯಾವ ಭಾಗವು ಬಲಗೊಳ್ಳುತ್ತದೆ? ಆಪ್ಷನ್ಸ್ ಎ ಮೂಳೆ, ಬಿ ಕಿಡ್ನಿ, ಸಿ ಮೆದುಳು, ಡಿ ಲಿವರ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಮೂಳೆ. ಆಡಿನ ಹಾಲು ಕುಡಿಯುವುದರಿಂದ ದೇಹದ ಮೂಳೆಗಳು ಬಲಗೊಳ್ಳುತ್ತವೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಹೆಚ್ಚು ಉಪ್ಪು ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್ ಎ ಮೂತ್ರದ ಸೋಂಕು, ಬಿ ಸಕ್ಕರೆ ಕಾಯಿಲೆ, C kidney stone, D blood pressure. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಬ್ಲಡ್ ಪ್ರೆಷರ್. ಹೆಚ್ಚು ಉಪ್ಪು ತಿನ್ನುವುದರಿಂದ ಬ್ಲಡ್ ಪ್ರೆಷರ್ ರೋಗ ಬರುತ್ತದೆ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಆನೆ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Options A China, B Japan, C America, D Thailand. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಥೈಲ್ಯಾಂಡ್. ಆನೆ ಥೈಲ್ಯಾಂಡ್ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಚಿಹ್ನೆಗಳಲ್ಲಿ ಎಷ್ಟು ಸಿಂಹಗಳಿವೆ? ಆಪ್ಷನ್ಸ್ ಎ ನಾಲ್ಕು ಸಿಂಹಗಳು, ಬಿ ಐದು ಸಿಂಹಗಳು, ಸಿ ಎರಡು ಸಿಂಹಗಳು, ಡಿ ಮೂರು ಸಿಂಹಗಳು. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.